ಎಲ್ಲರಿಗೂ ಭೀಮನ ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನೀಗ ಭೀಮನ ಅಮಾವಾಸ್ಯೆಯ ಒಂದು ಹಾಡನ್ನು ಹಾಡುತ್ತಿದ್ದೇನೆ. ಜ್ಯೋತಿರ್ ಬೀಮೇಶ್ವರನ ಬೇಡುತ್ತ ವ್ರತವನ್ನು ಮಾಡೋಣ. ಜ್ಯೋತಿರ್ ಬೀಮೇಶ್ವರನ ಬೇಡುತ್ತ ವ್ರತವನ್ನು ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ಜ್ಯೋತಿರ್ ಬೀಮೇಶ್ವರನ ಬೇಡುತ್ತ ವ್ರತವನ್ನು ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ನಾಮವ ಜಪಿಸೋಣ, ಅವಳಿ ದೀಪವ ಹಚ್ಚೋಣ. ನಾಮವ ಜಪಿಸೋಣ, ಅವಳಿ ದೀಪವ ಹಚ್ಚೋಣ. ಶಿವ ಪಾರ್ವತಿಯರ ನೆನೆಯುತ ನಾವು ವರವನ್ನು ಬೇಡೋಣ. ದೀರ್ಘಾಯುಷ್ಯವ ಪತಿಯೇ ನೀಡೆಂದು ಜ್ಯೋತಿಯ ಬೆಳಗೋಣ. ದೀರ್ಘಾಯುಷ್ಯವ ಪತಿಯೇ ನೀಡೆಂದು ಜ್ಯೋತಿಯ ಬೆಳಗೋಣ. ಜಯ ಜಯ ಜಯವೆಂದು ಭೀಮೇಶ್ವರನಿಗೆ ಕಾಯನ್ನು ಹೊಡೆಯೋಣ. ಜಯ ಜಯ ಜಯವೆಂದು ಭೀಮೇಶ್ವರನಿಗೆ ಕಾಯನ್ನು ಒಡೆಯೋಣ. ಜ್ಯೋತಿರ್ ಬೀಮೇಶ್ವರನ ಬೇಡುತ್ತ ವ್ರತವನ್ನು ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ಮಡಿಹುಡಿಯಿಂದ ಭೀಮೇಶ್ವರನಿಗೆ ಧೂಪವ ಹಚ್ಚೋಣ. ಮಡಿಯುಡಿಯಿಂದ ಭೀಮೇಶ್ವರನಿಗೆ ಧೂಪವ ಹಚ್ಚೋಣ. ಕುವರಿಗೆ ಒಳ್ಳೆಯ ವರವನು ನೀನೆಂದು ಕರ್ಪೂರ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ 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 ಜಯವೆಂದು ಭೀಮೇಶ್ವರಗೆ ಜ್ಯೋತಿಯ ಬೆಳಗೋಣ. ಜಯ ಜಯವೆಂದು ಭೀಮೇಶ್ವರಗೆ ಜ್ಯೋತಿಯ ಬೆಳಗೋಣ.
ಜ್ಯೋತಿರ್ ಬೀಮೇಶ್ವರನ ಬೇಡುತ್ತ ವ್ರತವನ್ನು ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ.